ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡಿದ ಹೋಮ್ ಮಿನಿಸ್ಟರ್ ಡಾಕ್ಟರ್ ಜಿ ಪರಮೇಶ್ವರ್. ರೇಣುಕಾಸ್ವಾಮಿ ಮನೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭೇಟಿ ನೀಡಿದರು. ನಟ ದರ್ಶನ್ ಗ್ಯಾಂಗ್ನಿಂದ ಭೀಕರವಾಗಿ ಹತ್ಯೆಗೆ ಒಳಗಾದ ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣ ಕುರಿತು ಮತ್ತಷ್ಟು ಮಾಹಿತಿಯನ್ನ ಪಡೆದರು. ಈ ವೇಳೆ ಭೀಕರ ಹತ್ಯೆ ಕುರಿತು ಕಣ್ಣೀರಿಟ್ಟು ನ್ಯಾಯಕ್ಕಾಗಿ ರೇಣುಕಾಸ್ವಾಮಿ ತಂದೆ ತಾಯಿ ಸಚಿವರಲ್ಲಿ ಮನವಿ ಮಾಡಿದರು. ಸಚಿವರ ಎದುರು ರೇಣುಕಾಸ್ವಾಮಿ ತಂದೆ ತಾಯಿ ಮಗನ ಸಾವನ್ನ ನೆನೆದು ಕಣ್ಣೀರಿಟ್ಟು ಗೋಳಾಡಿದರು. ರೇಣುಕಾಸ್ವಾಮಿ ತಂದೆ ತಾಯಿಗಳಿಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಾಂತ್ವನ ಹೇಳಿ ಸೂಕ್ತ ತನಿಖೆ ಮಾಡಿಸುವ ಭರವಸೆಯನ್ನ ನೀಡಿದ್ದಾರೆ. ಈ ವೇಳೆ ರೇಣುಕಾಸ್ವಾಮಿ ಪತ್ನಿಗೆ ಉದ್ಯೋಗ ನೀಡುವಂತೆ, ಸೂಕ್ತ ತನಿಖೆ ಮಾಡಿಸುವಂತೆ ಮನವಿ ಪತ್ರ ಸಲ್ಲಿಸಿದರು. ಗೃಹ ಸಚಿವ ಜಿ ಪರಮೇಶ್ವರ್ಗೆ ಸಚಿವ ಡಿ ಸುಧಾಕರ್, ಸ್ಥಳೀಯ ಶಾಸಕರಾದ ಕೆಸಿ ವೀರೇಂದ್ರ, ಟಿ ರಘುಮೂರ್ತಿ, ಮಾಜಿ ಸಚಿವ ಎಚ್ ಆಂಜನೇಯ, ಚಿತ್ರದುರ್ಗ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತಾಜ್ಪೀರ್, ಮಾಜಿ ಸಂಸದ ಚಂದ್ರಪ್ಪ, ನಿಗಮ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಯೋಗೇಶ್ ಬಾಬು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಬಾಲರಾಜ ಮೊಗಲಹಳ್ಳಿ, ಜಯಣ್ಣ ಅವರು ಸಾಥ್ ನೀಡಿದರು.
ಏ ಅಣ್ಣ ಮುರಳಣ್ಣ, ಸಕ್ಕಣ್ಣ ನೀನು.
ಅಲ್ಲ ಸರ್, ಹೆಂಗ್ ಬರೋದು? ನೀವು ಈಗ ಅಡ್ಡ ನಿಂತ್ರೆ ಹೆಂಗ್ ಶೂಟ್ ಮಾಡಿ ಹೇಳಿ ಸರ್ ನಾನು? ನೀವು ಒಂಚೂರು ಹಿಂಗ್ ಬನ್ನಿ ಸರ್. ಹಾ, ನಡ್ರ ನಡ್ರ, ಎಲ್ಲಾರು ನಡ್ರ, ಸಾಕಂತ ನಡ್ರ ನಡ್ರಪ್ಪ ಸರ್ ಹೋಗಿ.
ಮುಂದೆ ಹೋಗ್ಬೇಡ್ರಿ, ಮುಂದೆ ಹೋಗ್ಬೇಡ್ರಿ.
ಇಲ್ಲ ಅಣ್ಣ, ಹೋಗೇ ಇಲ್ಲ.
ಅನ ಪರದೇಶಗಳು ನಮಗೇನು ಗೊತ್ತು ಆಗ್ತಿರಲಿಲ್ಲ, ಏನಾಗ್ತಿರಲಿಲ್ಲ. ನಾವು ಮಗ ಹೋದ ಅಂತ ಆದರೆ ಈ ಪ್ರಕರಣ ಇಡೀ ರಾಜ್ಯದ ಇದು ಮಾಡ್ಕೊಂಡು ಪೊಲೀಸರು ಭಾಳ ನಿಷ್ಪಕ್ಷವಾಗಿ ಮಾಡಿದ ತಮ್ಮ ಸರ್ಕಾರ ಅದು ನಮ್ಮ ಸಾಮಾನ್ಯವಾಗಿ ಆ ಹಿಂಸೆ ಕೊಟ್ಟ ಚಿತ್ರ ಬರುತ್ತೆ ಸರ್. ಎಷ್ಟು ಕಿರುಕುಳ ಕೊಟ್ಟಿದ್ದಾರೆ ಏನು ಆ ಬಾಡಿ.
ಎಲ್ಲಿದೆ ನೋಡ್ರಲ್ಲಿ, ನಾವು ಏನು ನೀವೇ ನಾವು ಕರೆಕ್ಟಾಗಿ ನೀನು ನೀನು ಹೇಳ್ದಂಗೆ ನಿಂತ್ಕೊಂಡಿದ್ದೀನಿ.
ಸಣ್ಣ ಸೊಸೆ ಇಪ್ಪತ್ತೈದು ವರ್ಷ, ನಮ್ಮ ತಾಯಿ ತೊಂಬತ್ತೆಂಟು ವರ್ಷ ಬೆಡ್ ರಿಡನ್ ಇದ್ದಾರೆ ಸರ್. ನಮ್ಮ ಮಗ ನೋಡ್ಕೊಂತ ಇಲ್ಲ. ನಮಗೆ ಆಕಾಶ ಕಳಿಸ್ಕೊಂಡು ಸರ್. ತಾವು ಇದ್ರ ಬಗ್ಗೆ ನೀವು
ಎಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದ?
ತಗೊಂಡ.
ಅಪೋಲೋ ಫಾರ್ಮಸಿ.
ಅಪೋಲೋ
ಆರು ವರ್ಷದಿಂದ.
ಅವನು ಅವನು ಹೋಗ್ತಿದ್ದೆ ಸರ್. ಇವೆಲ್ಲ ನಮ್ಗೆ ಏನು ಗೊತ್ತಿಲ್ಲ. ನಮ್ಮ ಮನೇಲಿ ಒಂದು ಸಿನಿಮಾ ನೋಡಲ್ಲ ಸರ್ ನಾವು. ಏನ್ ಬೇಕಿದ್ರೆ ಸಿನಿಮಾ ಹಾಕಲ್ಲ. ನಾವು ಸಿನಿಮಾ ಥಿಯೇಟ್ರಿಗೆ ಹೋಗ್ದ ನಲ್ವತ್ತು ವರ್ಷ ಸರ್ ನಮ್ಮ ಮನೆಗೆಲ್ಲ ಯಾರು. ಆದರೆ ನನ್ನ ಮಗ ಯಾಕೆ ಹಿಂಗೆ ಏನಂತ ಮಾಹಿತಿ ಇಲ್ಲ ಸರ್. ಈ ಆ ರೀತಿ ಕೊಲೆ ಮಾಡುವಂಥ ಅಪರಾಧ ನನ್ನ ಮಗ ಏನು ಮಾಡ್ಯಾನ ಸರ್, ಇವತ್ತಿನವರೆಗೂ ಅರ್ಥ ಆಗಲಿಲ್ಲ ಸರ್. ಅವ್ರು ಶಿಕ್ಷೆ ಆದ್ರೆ ನನ್ನ ಆತ್ಮ ಮಗನಿಗೆ ಆತ್ಮ ಶಾಂತಿ
ಸ್ವಲ್ಪ ಸಹಕಾರ ಮಾಡಿ ಅಪ್ಪ.
ಹಾಂ, ನಡ್ರಪ್ಪ ನಡ್ರ, ಎಲ್ಲರೂ ನಡ್ರ. ತೊಗೊಳ್ಳಿ ತೊಗೊಳ್ಳಿ ಅಂತ ಅದ್ರ ನೋಡು. ಏ ಬರೋ, ಏ ಲೋಕೆ ತಗೋ ಇಲ್ಲಿ.
ಓಕೆ, ಆಯ್ತು, ಇಸ್ಕೊಂಡ್ರಿ ಸರ್.
ಹ್ಞೂ ಆಯ್ತಲ್ಲ ಹಾಂ ಆಯ್ತಲ್ಲ.
ಸರ್ ಮುಂದೆ. ಆಯ್ತು. ಓಕೆ ಸರ್, ಆಯ್ತು. ಸರ್ ಮುಂದೆ ಮುಂದೆ ಸರ್, ಮುಂದೆ ಸರ್.
ಹಾಂ ಓಕೆ ನಡ್ರಿ.
ಪೊಲೀಸರ ಕಾರಣ ಬಹಳ ಬೆಸ್ಟ್.
ಅಣ್ಣ, ನಾವು ನೋಡ್ರಿ.
ಏನಾಗಲ್ಲ ಮಗ. ಆದರೆ ಈ ಪ್ರಕರಣ ಇಡೀ ರಾಜ್ಯದ ಪೊಲೀಸರು ಭಾಳ ಮಾಡಿದ ಸರ್ಕಾರ. ಆ ಮನೆಗೆ ಆ ಹಿಂಸೆ ಕೊಟ್ಟ ಚಿತ್ರ ಬರುತ್ತೆ ಸರ್. ಎಷ್ಟು ಕಿರುಕುಳ ಕೊಟ್ಟಿದ್ದಾರೆ ಏನು ಆ ಬಾಡಿ ನೋಡಿದ್ರಂತೂ ಆ ಮನುಷ್ಯರೇ ಅಲ್ಲ ಸರ್. ಒಂದು ಪಾರ್ಟ್ ಉಳ್ದಿಲ್ಲ ಸರ್. ಎದೆ ತುದಿಯಾಗಿದೆ, ಬೆನ್ನು ತುದಿಯಾಗಿದೆ, ತಲೆ ತುದಿ.
ಏ ಎಲ್ಲಿ ನೀವೇ ಸರ್, ನಾವು ಕರೆಕ್ಟಾಗಿ ನೀವು ಹೇಳ್ದಂಗೆ.
ಮಾಡ ರೆಕಾರ್ಡ್ ಮಾಡ್ಬೇಕು ಆಗ್ತಿಲ್ಲ.
ಎಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದ? ಅಪೋಲೋ ಫಾರ್ಮಸಿ ಆರು ವರ್ಷ. ಸರ್ ಅಲ್ಲೇ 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 ಸರ್ ಅಲ್ಲೇ ಸರ್. ಬಂದ್ರ ರೇಣುಕಾಸ್ವಾಮಿ ಅವರೇನು ತೀರ್ಕೊಂಡಿದ್ದಾರೆ,
ಚೂರು ಚೂರು ಇನ್ನೂ ಚೂರು.
ಅವರ ಕುಟುಂಬ ವರ್ಗದವರಿಗೆ
ಓಕೆ ಓಕೆ ಓಕೆ.
ಸಾಂತ್ವನ ಹೇಳಬೇಕು, ಅವರಿಗೆ ಧೈರ್ಯ ಹೇಳಬೇಕು ಅಂತೇಳಿ ನಾನು ಬಂದಿದ್ದೇನೆ. ಇದು ಬಹಳ ನಮ್ಗೆಲ್ರಿಗೂ ಕೂಡ ಬಹಳ, ಅವರ ತಂದೆ ತಾಯಿಗೆ ಅಷ್ಟೇ ಅಲ್ಲ, ನಮಗೂ ಕೂಡ ಬಹಳ ನೋವು ನೋವಾಗ್ತಕ್ಕಂಥ ರೀತಿಯಲ್ಲಿ ಪ್ರಕರಣ ನಡೆದಿದೆ. ಸರ್ಕಾರ ಯಾವುದೇ ಮುಲಾಜಿಲ್ಲದೆ, ಯಾವುದೇ ಒತ್ತಡಕ್ಕೆ ಒಳಗಾಗದೆ ತನಿಖೆಯನ್ನ ಮಾಡ್ತಾ ಇದೆ. ಈಗಾಗಲೇ ಸುಮಾರು ಹದಿನೇಳು ಜನ ಅರೆಸ್ಟ್ ಮಾಡಿದ್ದಾರೆ. ಅವರನ್ನೆಲ್ಲ ತನಿಖೆಗೆ ಒಳಪಡಿಸಿದ್ದಾರೆ. ಅದರಿಂದ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಅದು ಒಂದು ಭಾಗ. ಇನ್ನೊಂದು, ಆ ಕುಟುಂಬದವರಿಗೆ ವಿಶೇಷವಾಗಿ ಆ ರೇಣುಕಾಸ್ವಾಮಿ ಅವರ ಶ್ರೀಮತಿ ಅವರು ಮದುವೆ ಆಗಿ ಒಂದು ವರ್ಷ ಆಗಿದೆ, ಅವರು ಗರ್ಭಿಣಿ ಆಗಿದ್ದಾರೆ ಅಂತೇಳಿ ಅವರು ಈಗ ತಾನೇ ಅವ್ರ ತಂದೆ ತಾಯಿಗಳು ಹೇಳಿದರು. ಅವರ ಮನವಿ ಏನು ಅಂತೇಳಿದ್ರೆ, ನಮ್ಮ ಕುಟುಂಬಕ್ಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಮತ್ತು ಜೀವನವನ್ನು ಸಾಗಿಸೋದಕ್ಕೆ ಅವರಿಗೆ ಒಂದು ಸರ್ಕಾರದ ವತಿಯಿಂದ ಒಂದು ಕೆಲಸ ಕೊಡಬೇಕು ಅಂತೇಳಿ ಬೇಡಿಕೆಯನ್ನು ಕೊಟ್ಟಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಅದಕ್ಕೆ ಕ್ರಮ ಮಾಡ್ತೀವಿ ಅಂತ ಹೇಳಿದ್ದೀನಿ. ಜೊತೆಗೆ ಯಾವುದೇ ರೀತಿಯಲ್ಲಿ ತಪ್ಪುಗಳಾಗದಾಗೆ ಇನ್ವೆಸ್ಟಿಗೇಷನ್ ಮಾಡಿ ನ್ಯಾಯವನ್ನು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇವತ್ತು ಅದಕ್ಕಾಗಿ ಇದರಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಯಾರೂ ಇದರಲ್ಲಿ ರಾಜಕೀಯ ಮಾಡಬಾರ್ದು. ಅನೇಕ ಜನ ಬೇರೆ ಬೇರೆ ಹೇಳಿಕೆಗಳನ್ನು ಕೊಟ್ಟಿದ್ದನ್ನು ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದ್ದೇನೆ. ಇದು ಈ ಘಟನೆ ನಡೀಬಾರ್ದಾಗಿತ್ತು, ನಡೆದು ಹೋಗಿದೆ. ಆದರೆ ರಾಜಕೀಯ ಮಾಡ್ತಕ್ಕಂಥದ್ದು ಸಲ್ಲದು ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಯಾಕೆಂದರೆ ನಾವು ಎಲ್ಲದಕ್ಕೂ ಕೂಡ ಎಲ್ಲದಕ್ಕೂ ರಾಜಕೀಯದ ದೃಷ್ಟಿಕೋನದಿಂದ ನೋಡಬಾರ್ದು. ಕಾನೂನಿದೆ, ಕಾನೂನು ಕ್ರಮ ತಗೊಳ್ಳುತ್ತೆ. ಹಾಗಾಗಿ ನನ್ನ ಮನವಿ, ಇದಕ್ಕೆ ಯಾವುದೇ ರಾಜಕೀಯ ಬಣ್ಣ ಮಾಡೋದು ಸರಿ ಇರೋದಿಲ್ಲ.
ಸರ್, ಕುಟುಂಬಸ್ಥರು ಮೊದಲು ಸಿ ಬಿ I ಎನ್ಕ್ವೈರಿಗೆ ಆಗ್ರಹಪಡಿಸಿದ್ದಾರೆ.
ಅಗತ್ಯ ಇಲ್ಲ. ಅವು ಈಗಾಗಲೇ ಯಾರೂ ಕೂಡ ಒತ್ತಡ ತರೋದಕ್ಕೆ ಹೇಳಿಕೆಗಳು ಕೊಟ್ಕೊಂಡಿರ್ಬೋದು, ಆದರೆ ಯಾರೂ ಒತ್ತಡ ತರೋದಕ್ಕೆ ನಾವ್ಯಾರೂ ಒತ್ತಡಕ್ಕೆ ಮಣಿಯೋದಿಲ್ಲ. ಅವರು ಯಾರು ಈ ಪ್ರಕರಣದಲ್ಲಿ ಭಾಗಿಗಳಾಗಿದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಹರಿಸಿ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡಿದ್ದೀವಿ. Within twenty four forty eight ಅವರ್ಸಲ್ಲಿ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ದೀವಿ. ತನಿಖೆ ಇನ್ನೂ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅದು ನಮ್ಮ ಪೊಲೀಸ್ನವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಯಾವುದೇ ಒತ್ತಡಕ್ಕೆ ಒಳಗಾಗದೆ ಅವರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಿ ಬಿ ಐ ಕೊಡ್ತಕ್ಕಂಥ ಅಗತ್ಯ ಇರಲ್ಲ.
ಸರ್, ಮಿನಿಸ್ಟರ್ ಒಬ್ರು ಯಾರೋ ಸ್ವಲ್ಪ ಒತ್ತಡ ತಂದರು ಅಂತ ಒಂದು ಆರೋಪ.
ಹಾಂ,
ಮಿನಿಸ್ಟರ್ ಯಾರೋ ಒಬ್ಬರು ಒತ್ತಡ ತಂದರು ಅಂತ ಒಂದು ಆರೋಪ.
ಯಾರಿ.